ಆ ಅಣ್ಣ!
ಅಣ್ಣ ಅಂದಳಲ್ಲು ಮನಸ್ಸಿನ ಆಸೆ ಕೊಂದಳಲ್ಲು. ಚಿಗವನ್ ಯಾಕೆ ನಿಂತವೆ? ಯಾವ ಇನ್ನೂ ಮುಗುದಿಲ್ಲ.
ನನಗ ಅಸಹ್ಯ ಮಾಡತ್ತಿಲ್ಲ ಅದಕ್ಕ.
ಈಗ ಒಂದು ಗಂಟೆಗೆ ಐತೆ, ಇನ್ನೂ ಅರ್ಧ ತಾಸು ಅಂತ ಪೌಣೆ ತಾಸು ಆಕೈತಿ. ನೀ ಯಾಕೆ ಎದ್ ನಿಂತ ಈಗ? Okay, thank you. ಅಯ್ಯ ಹೋ ನಿಮ್ಮ ಅಣ್ಣ ಅಣ್ಣ ಅಣ್ಣ
Thank you.
ಏಟ ಏ ಹಾ ಮಹೇಶ್ ನೀಲ್ಗುಂದವರು. ಏ ಇಟಕ್ಕೆಲ್ಲ ಬರ್ಲಪ್ಪ ಆಕಿ. ಏ ಕಾರ್ಯಕ್ರಮ ಕೇಳತ್ತೀನ, ಪೇಮೆಂಟ್ ದೊಡ್ಡದೈತೆ.
Thank you ಅಣ್ಣ, thank you so much, thank you.
Okay, thank you, ಧನ್ಯವಾದಗಳು. ನಮ್ಮ Sagar melodies ತಂಡಕ್ಕೆ ಅತ್ಯದ್ಭುತವಾಗಿ ಧ್ವನಿವರ್ಧನೆ ನೀಡಿರುವಂತಹ ಆ, ನನ್ನ ಗುರು ಗುರುಗಳಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರ ನಾನು ಈ ಕಲಾವಿದ ಲೋಕಕ್ಕೆ ಬಂದಾಗ, ಸಂಗೀತ ಲೋಕಕ್ಕೆ ಬಂದಾಗ ಪ್ರಪ್ರಥಮವಾಗಿ ವೇದಿಕೆ ಕಲ್ಪಿಸಿಕೊಟ್ಟಂತ ಗುರುಗಳು ನಮ್ಮ ಧನಂಜಯ್ ಸರ್ ಮುಂಡ್ರುಗಿ ಅವರು. ಆ ನಿಜವಾಗಿ ಬಹಳ ಖುಷಿ. ಸಿರಟ್ಟಿ ಒಂದು ಗ್ರಾಮದೊಳಗ, ತಾಲೂಕಿನೊಳಗ ಒಂದು ಒಳ್ಳೆ ವೇದಿಕೆ ನನಗೆ ಫಸ್ಟ್ ಕೊಟ್ರು. ಇವತ್ತು ಅವತ್ತು ನಮ್ಮ ಗುರುಗಳು ಕೈ ಹಿಡಿದು ವೇದಿಕೆ ಹತ್ತಿಸಿದ್ರು. ಇವತ್ತು ಅವ್ರಿಗೆ ಡೇಟ್ ಕೊಡ್ಲಾರ್ದಂಗ ಆಗೈತೆ ಪರಿಸ್ಥಿತಿ. ನಿಮ್ಮ ಆಶೀರ್ವಾದ ಹೀಗೆ ಇರ್ಲಿ ಸರ್, ಧನ್ಯವಾದಗಳಂತ ಹೇಳ್ದ.